ಸಮಾಜಮುಖಿಯಾದ ಚಿಂತನೆಗಳು ಜೊತೆಗೆ ನಾವೆಲ್ಲರೂ ಒಂದೇ ಅನ್ನೋ ಭಾವ, ತಾನು ಮಾಡಿದ ಕೆಲಸದ ಮೂಲಕ ಆ ಕೆಲಸಕ್ಕೆ ಒಂದು ಗೌರವ ತಂದುಕೊಟ್ಟಂಥವರು ಮಹರ್ಷಿ ವಾಲ್ಮೀಕಿಗಳ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಣೆ ಇವತ್ತಿನ ಕಾರ್ಯಕ್ರಮದ ಎಲ್ಲ ಅತಿಥಿ ಗಣ್ಯರಿಂದ ನೆರವೇರ್ತಾ ಇದೆ. ರಾಮಾಯಣವನ್ನು ರಚಿಸುವ ಮೂಲಕ ರಾಮಾಯಣಕ್ಕೆ ಒಂದು ಮಹತ್ವವನ್ನು ತಂದುಕೊಟ್ಟವರು ಮಹರ್ಷಿ ವಾಲ್ಮೀಕಿಗಳು. ಅವರ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಿಸುವ ಮೂಲಕ ಮಹಾಮಹಿಮರ ತತ್ವ ಆದರ್ಶಗಳು ಬದುಕಿನ ಭಾಗವಾಗಲಿ ಅನ್ನೋ ಒಂದು ಸಂದೇಶವನ್ನ ಎಲ್ಲ ಅತಿಥಿ ಗಣ್ಯರು ನೀಡ್ತಾ ಇದ್ದಾರೆ.
ರಾಜಶೇಖರ್ ತರ್ವಾಲ್ ಅವರೇ, ಮಹಾರಾಷ್ಟ್ರ ರಾಜ್ಯದಿಂದ ಹೋರಾಟಗಾರರು ವಸಂತರಾವ್ ಚೌಹಾಣ್ ಅವರೇ, ಹಾಗೆ ವೇದಿಕೆ ಮೇಲೆ ಆಸನರಾದ ಎಲ್ಲ ಹಿರಿಯರು, ನಮ್ಮ ಸಮಾಜದ ಹಿರಿಯರು, ಹಾಗೆಯೇ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಂತ ಎಲ್ಲ ಮುಖಂಡರು ಹಾಗೂ ಎಲ್ಲ ನಮ್ಮ ಸಮಾಜ ವತಿಯಿಂದ ಎಲ್ಲ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ವೇದಿಕೆ ಮೇಲೆ ಆಸನದ ಎಲ್ಲಿಗೂ ಕೂಡ ನಮಸ್ಕಾರ ಹೇಳ್ತಾ, ಹಾಗೂ ಇಲ್ಲಿ ಬಂದಂತ ಎಲ್ಲ ನನ್ನ ಸಮಾಜದ ಎಲ್ಲ ಸಹೋದರ ಸಹೋದರಿಯರಿಗೆ ಹಾಗೂ ಮಾಧ್ಯಮದ ಮಿತ್ರರಿಗೆ ನನ್ನ ನಮಸ್ಕಾರಗಳು. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಮಹರ್ಷಿ ವಾಲ್ಮೀಕಿ ಅವರಿಗೆ ಹೇಗೆ ಅವರು ವಾಲ್ಮೀಕಿ ಹೆಸರನ್ನ ಬಂತಂತ ತಮ್ಮೆಲ್ಲರಿಗೂ ಗೊತ್ತಿರ್ಬೋದು. ನಾರದ ಮುನಿಯವರವರಿಗೆ ಏನು ರಾಮ ಹೆಸರು ಹೇಳಂತ ಹೇಳಿದ್ರೆ ಅವರನ್ನು ಉಲ್ಟವಾಗಿ ಹೇಳ್ತಾ ಇದ್ರು. ಆದ್ರೆ ಅದನ್ನ ಪದೇ ಪದೇ ಮೆಡಿಟೇಷನ್ ಮಾಡಿ ಅವರಷ್ಟ ಮಗ್ನವಾಗಿದ್ರಂದ್ರೆ ಅವ್ರೇನು ಸುತ್ತಮುತ್ತ ಏನು ಅದು ಹುಟ್ಟು ಬೆಳೆತು ಅವ್ರ ಅದನ್ನ ಹೊಡ್ಕೊಂಡ್ ಬಂದು ಅವರು ತಮ್ಮ ಏನು ಜೀವನವನ್ನ ಸುಧಾರಿಸ್ಕೊಂಡ್ರು. ಇಂಥ ಟ್ರಾನ್ಸ್ಫಾರ್ಮೇಶನ್ ಏನು ಅವ್ರ ಜೀವನದಲ್ಲಿತ್ತು, ನಮ್ಮ ಜೀವನದಲ್ಲೂ ಕೂಡ ಆಗಲಿ ಅಂತ ನಾನು ನಿಮ್ಮೆಲ್ಲರಿಗೂ ಕೂಡ ನಾನು ಬಯಸ್ತೇನೆ. ಯಾಕಂದ್ರೆ ಸಮಾಜಕ್ಕೆ ಒಂದು ಕೊಡುಗೆ ಇರಲಿ. ನಮ್ಮ ಸಮಾಜ ವತಿಯಿಂದ ಶೋಷಿತ ಏನು ಮಾಡ್ಕೊಂತ ಬಂದಿದ್ದಾರೆ ಹಲವಾರು ವರ್ಷಗಳಿಂದ, ನಮ್ಮ ಸಮಾಜದ ಮಕ್ಕಳು ಶೋಷಣೆಗೆ ಒಳಗಾಗಬಾರ್ದು. ಅದಕ್ಕಾಗಿ ಅವರು ನಮ್ಮ ಸಮಾಜ ವತಿಯಿಂದ ಒಂದು ಒಳ್ಳೆ ಹೆಸರನ್ನ ತಗೊಳ್ಳಿ. ಚಾಲೆಂಜಸ್ಗಳಾದ್ರೂ ಬಹಳ ಇವೆ, ಯಾಕಂದ್ರೆ ಮೈಂಡ್ ಸೆಟ್ ಆಗಿದೆ ಸಮಾಜದ್ದು. ಇನ್ನೂ ಕೂಡ ನಮ್ಮ ದೇಶದಲ್ಲಿ ಹಲವಾರು ಕಡೆಯಲ್ಲಿ ನಾವು ಕೂಡ ನ್ಯೂಸ್ ಪೇಪರ್ ನ್ಯೂಸ್ ಅಲ್ಲಿ ಓದ್ತೀವಿ. ಅಲ್ಲಿ ಏನು ಸಣ್ಣ ಚಿಕ್ಕ ಮಕ್ಕಳಿಗೆ, ದಲಿತ ವರ್ಗದವರಿಗೆ ಶೋಷಣೆಗೆ ಒಳಗಾಗಿರ್ತಾರೆ. ಆದ್ರೆ ಇವತ್ತಿನ ದಿನ ನಮ್ಗೇನು ನಮ್ಮೆಲ್ರಿಗೂ ಏನು ಶೋಷಿತ ಸಮಾಜದವರಿಗೆ ಒಗ್ಗೂಡಿಸಿ, ನಮ್ಮೆಲ್ರಿಗೂ ಏನು ಶೋಷಣದ ವಿರುದ್ಧ ಹೋರಾಡಲಿಕ್ಕೆ ನಮ್ಗೆಲ್ರಿಗೂ ಒಗ್ಗೂಡಿಸಿದಂತ ಒಂದು ಮಹಾನಾಯಕರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾವು ನೆನಪಿಸ್ಕೊಳ್ಬೇಕು. ಅಧ್ಯಕ್ಷರು ಹೇಳ್ದಂಗೆ ತಂದೆಯವರು ಕೂಡ ಸಾಕಷ್ಟು ಹಲವಾರು ಬಾರಿ ಏನು ನಾಯಕ್ ಸ್ಟೂಡೆಂಟ್ ಫೆಡರೇಷನ್ ಅನ್ನು ಅವ್ರು ಸ್ಟಾರ್ಟ್ ಮಾಡಿದ್ರು. ಮಕ್ಕಳು ನಾವು ಶಿಕ್ಷಣ ಕಲಿಬೇಕು, ಶಿಕ್ಷಣ ಒಂದು ದಾರಿ ಒಂದು ಸಮಾಜ ಸುಧಾರಣೆ ಆಗ್ಲಿಕ್ಕೆ. ಈಗ ಒಂದು ಪೊಸಿಷನ್ ಮತ್ತೆ ರೊಕ್ಕ ಅದೇನ ಸೆಕೆಂಡ್ರಿ ಇರುತ್ತೆ, ನಮ್ಮ ಜ್ಞಾನವನ್ನು ಯಾರು ಕಸ್ಕೊಳ್ಳೋಕ್ಕಾಗಲ್ಲ. ಸೊ ಅದಕ್ಕಾಗಿ ಇವತ್ತು ವಿನಂತಿ ಮಾಡ್ತೀನಿ ನಮ್ಮ ಸಮಾಜದವರಿಗೆ, ನಿಮ್ಮ ಮಕ್ಕಳಿಗೆ ತಾವೆಲ್ಲರೂ ಒಂದು ಒಳ್ಳೆ ಎಜುಕೇಶನ್ ಕೊಡಿಸ್ರಿ, ಒಳ್ಳೆ ಒಳ್ಳೆ ದೊಡ್ಡ ಹುದ್ದೆಗಳನ್ನ ಅಲಂಕರಿಸ್ಲಿ. ಹೌದು, ರಿಯಾಲಿಟಿ ಇದೆ ಸಮಾಜಕ್ಕೆ ಇನ್ನೂ ಕೂಡ ಇದೆ ನಾನು ಹೇಳ್ದಂಗೆ, ಬಟ್ ನಾವು ಫೈಟ್ ಮಾಡೋಣ. ನಾವೆಲ್ಲರೂ ಒಗ್ಗಟ್ಟಾಗಿದ್ರೆ ನಾವು ಏನಾಗ್ಬೇಕಾದ್ರೂ ನಾವು ಒಂದು ಚಾಲೆಂಜ್ ಅನ್ನ ಫೇಸ್ ಮಾಡ್ಬೋದು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ.